ರಾಜು ಕಾಗೆ ಅವರು ಬಹಳಷ್ಟು ದಿನಗಳಿಂದ ಅನುದಾನಕ್ಕಾಗಿ ನಾನು ಅಂಗಲಾಚ್ತಾ ಇದ್ದೇನೆ ಅನ್ನುವಂತಹ ನೋವಿನ ರಾಜು ಕಾಗೆ ಅವರು ಅನುದಾನವನ್ನ ತರಬೇಕು ಅಂದ್ರೆ ನಾನೇ ಕಮಿಷನ್ ಕೊಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಈ ಹಿಂದೆ ನೋವನ್ನ ತೋಡ್ಕೊಂಡಿದ್ದನ್ನ ನಾನು ಕೇಳಿದ್ದೇನೆ. ಈಗ ಬರೀ ಕೇವಲ 25 ಕೋಟಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ರಾಜು ಕಾಗೆ ಅವರಿದ್ದಾಗ ನೂರಾರು ಕೋಟಿ, ಸಾವಿರಾರು ಕೋಟಿ ಅನುದಾನವನ್ನ ತಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ರು. ಪಾಪ ಇವತ್ತು ಕಾಂಗ್ರೆಸ್ನಲ್ಲಿ ಇದ್ದಾರೆ ಯಾವುದೋ ಕಾರಣಕ್ಕಾಗಿ. ಆದ್ರೆ 25 ಕೋಟಿ ಅನುದಾನ ತರಬೇಕು ಅಂದ್ರೆ ಇವರು ಕೂಡ, ರಾಜು ಕಾಗೆ ಅವರು ಕೂಡ ಲಂಚ ಕೊಡಬೇಕಾಗಿದೆ. ಸರ್ಕಾರದಲ್ಲಿ ಇರುವಂತಹ ಶಾಸಕರೇ ಲಂಚ ಕೊಟ್ಟು ಅನುದಾನವನ್ನ ತರಬೇಕು ಅಂದ್ರೆ ಸನ್ಮಾನ್ಯ ಐಹೊಳೆ ಸಾಹೇಬರು 4 ಸಾರಿ ಗೆದ್ದಿದ್ದಾರೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವರು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಬಿಜೆಪಿ ಪಕ್ಷ ಅನ್ನೋ ಒಂದೇ ಕಾರಣಕ್ಕೆ ಅನುದಾನವನ್ನ ಕೊಡ್ತಾ ಇಲ್ಲ. ಹಾಗಾಗಿ ರಾಜು ಕಾಗೆ ಅವರು ಒಬ್ಬರು, ರಾಜು ಕಾಗೆಯವರ ಹಿಂದೆ ಈ ರೀತಿ ಅಸಮಾಧಾನಗೊಂಡಿರುವಂತಹ ಶಾಸಕರ ದಂಡು ಇದೆ. ಇನ್ನು ಮುಂದೆ ಈ ಸರ್ಕಾರ ಏನು ಜನರಿಂದನೇ ಕಿತ್ತು ಜನರಿಗೆ ಕೊಟ್ಟು ನಾವೇನೋ ಗ್ಯಾರಂಟಿ ಕೊಟ್ಟು ಬಿಟ್ಟಿದೆ. ರಾಜು ಕಾಗೆ ಅವರು ಒಬ್ಬರೇ ಅಲ್ಲ, ಈ ರೀತಿ ನೋವನ್ನ ತೋಡ್ಕೊಳ್ಳುವಂತವ್ರು ಇನ್ನು ನೂರಾರು ಜನ ಕಾಂಗ್ರೆಸ್ನವರೇ ಸಿದ್ಧರಾಗಿ ಲೈನ್ ನಲ್ಲಿ ನಿಂತಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ, ರಾಜು ಕಾಗೆ ಅವರು ಏನು ಹೋರಾಟ ಮಾಡ್ತಾ ಇದ್ದಾರೆ ಅದು ನೈತಿಕವಾಗಿ ಸರಿಯಾಗಿದೆ ಅಂತ ಹೇಳಿ ನಾನು ಹೇಳ್ತೇನೆ.